Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನನ್ನು ಆನ್ ಮಾಡ್ಕೊಳ್ಳಿ. Let's go, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನೇನು ಮದುವೆ, ಫಂಕ್ಷನ್ಗಳು, ಹಬ್ಬ ಹರಿದಿನಗಳು ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ನಾವು ಹೆಣ್ಮಕ್ಳಿಗಂತೂ ವರ್ಷವಿಡೀ ಫಂಕ್ಷನ್ಗಳು ಇದ್ದೇ ಇರುತ್ತೆ. ಅಂತಹ ಎಲ್ಲ ಹೆಣ್ಮಕ್ಳಿಗೂ ಒಂದೊಳ್ಳೆ ಸೀರೆ ಅಂಗಡಿಯನ್ನು ಇವತ್ತು ನಾನು ಪರಿಚಯ ಮಾಡಿಸ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನಮ್ಮ ಬೆಂಗಳೂರಿನಲ್ಲಿ ಮೋಟಗಾನಹಳ್ಳಿ ಮತ್ತು ನೆಲಮಂಗಲದಲ್ಲಿ ಲೊಕೇಟ್ ಆಗಿರುವ ಶ್ರೀ ಲಕ್ಷ್ಮಿ ಸಿಲ್ಕ್ ಸ್ಯಾರೀಸ್. ಇಲ್ಲಿ ಅವರೇ ಸ್ವತಃ ಕೈಮಗ್ಗದಿಂದ ನೇಯ್ದಿರುವ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳು, ಸೆಮಿ ಸಿಲ್ಕ್ ಜರಿ ಸ್ಯಾರಿಗಳು ಮತ್ತು ಎಲ್ಲ ರೀತಿಯ ಉತ್ತಮ ಗುಣಮಟ್ಟದ trending ಸ್ಯಾರಿಗಳು ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಿದೆ. ತುಂಬ ಕಲೆಕ್ಷನ್ ಇದ್ದಾವೆ. ವಿಡಿಯೋ ಹಾಗೂ ಡಿಸ್ಕ್ರಿಪ್ಷನ್ನಲ್ಲಿ ಅಡ್ರೆಸ್ ಹಾಗೂ ನಂಬರ್ ಕೊಟ್ಟಿದ್ದೇನೆ, ಕಾಂಟ್ಯಾಕ್ಟ್ ಮಾಡಿ ಹಾಗೂ ನೀವು ಸಹ ಒಮ್ಮೆ ಶಾಪ್ಗೆ ಭೇಟಿ ನೀಡಿ.
ನಮ್ಮದು ಮೊದಲನೇ branch Lakshmi silks and sarees ಮೋಟ್ಕಾನಹಳ್ಳಿನ locate ಆಗಿದೆ. ನಮ್ಮ ಎರಡನೇ ಬ್ರಾಂಚ್ ನೆಲಮಂಗ್ಲ ಹತ್ರ ಬಿನ್ಮಂಗ್ಲದಲ್ಲಿ ನಮ್ಮದು ಎರಡನೇ ಬ್ರಾಂಚ್ ಲೊಕೇಟ್ ಆಗಿದೆ. ನಮ್ಮಲ್ಲಿ ಎಲ್ಲ ತರಹದ ಕೈಮಗ್ಗದ ರೇಷ್ಮೆ ಸೀರೆಗಳು, ಶುಭ ಸಮಾರಂಭಗಳಿಗೆ ಏನು ಬೇಕು ರೇಷ್ಮೆ ಸೀರೆಗಳು, ಗಿಫ್ಟ್ ಐಟಮ್ಸ್ ಎಲ್ಲ ಥರ ಸ್ಯಾರೀಸು ಇಲ್ಲಿ ಅವೈಲಬಲ್ ಇರುತ್ತೆ. ನೋಡಿ, ಇದೆಲ್ಲ ಪ್ಯೂರ್ ಕ್ರೇಪ್ಸ್ ಇದೆ. ಕೈಮಗ್ಗದ ರೇಷ್ಮೆ ಸೀರೆಗಳು ಸಿಗುತ್ತೆ, ಮತ್ತೆ ಸಾಫ್ಟ್ ಸಿಲ್ಕ್ ಸಿಗುತ್ತೆ, ಸೆಮಿ ಸಿಲ್ಕ್ ಸಿಗುತ್ತೆ. ಎಲ್ಲ ತರಹದ ರೇಷ್ಮೆ ಸೀರೆಗಳು ಪರಿಶುದ್ಧ ಜರಿ ಮತ್ತು ಪರಿಶುದ್ಧ ರೇಷ್ಮೆಯನ್ನು ಬಳಸಿ ತಯಾರಿಸಿರೋ ಎಲ್ಲ ಥರ ರೇಷ್ಮೆ ಸೀರೆಗಳು ಇಲ್ಲಿ ಸಿಗುತ್ತೆ. ಮತ್ತೆ ನಿಮಗೆ ಗ್ಯಾರಂಟಿ ಯಾವ ಥರ ಇರುತ್ತೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಇರ್ಬೋದು, ಗ್ಯಾರಂಟಿ ಇರ್ಬೋದು. ನೀವು ಏನು ಐಟಮ್ ಪರ್ಚೇಸ್ ಮಾಡ್ತೀರಾ, ಐಟಮ್ ಕ್ವಾಲಿಟೀಸ್ ಇರ್ಬೋದು, ಎಲ್ಲಾನು ಪ್ರತಿಯೊಂದು ನಾವು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀವಿ. ಯಾಕಂದರೆ ಕೆಲವೊಂದು ಒಂದು ಎರಡು ಸಾವಿರ ರೂಪಾಯಿಗೆ ರೇಷ್ಮೆ ಸೀರೆ ಬರುತ್ತೆ ಅಂತ ಬರ್ತಾರೆ, ಅವರಿಗೆ ಪಾಪ ಗೊತ್ತಿರಲ್ಲ ರೇಷ್ಮೆ ಸೀರೆ ಕಾಸ್ಟ್ ಎಷ್ಟಿರುತ್ತೆ ಅಂತ. ನಮ್ಮಲ್ಲಿ ಬಂದು ಏನಿದೆ ಐಟಮು, ಏನು ವೀವಿಂಗ್ ಆಗಿರುತ್ತೆ ಮೆಟೀರಿಯಲು, ಎಷ್ಟು ಬೆಲೆ ಬಾಳುತ್ತೆ, ಅದಕ್ಕೆ ತಕ್ಕಂತೆ ನಿಗದಿತವಾದ ಒಂದು ಬೆಲೆ ಇರುತ್ತೆ. ಕಮ್ಮಿ ಮಾರ್ಜಿನಲ್ಲಿ direct customer to direct weavers, ವೀವರ್ಸಿಂದ direct ಗ್ರಾಹಕರಿಗೆ ಕೈಗೆಟುಕುವಂಥ ಬೆಲೆನಲ್ಲಿ ರೇಷ್ಮೆ ಸೀರೆಗಳು ಇಲ್ಲಿ ಕೊಡ್ತಾ ಇದ್ದೀವಿ. ನಮ್ಮ ಶಾಪ್ ಬಂದು ಇನ್ನೂ ಒಂದ್ಸಲ ಅಡ್ರೆಸ್ ಹೇಳ್ತೀನಿ, ನೆಲಮಂಗಲ, ನೆಲಮಂಗಲದ ಹತ್ರ ಭಿನ್ನಮಂಗಲದಲ್ಲಿ ಲೊಕೇಟ್ ಆಗಿದೆ ಈ ಶಾಪ್. ಇದು ನೆಲಮಂಗಲದಿಂದ ಎರಡು ಸ್ಟಾಪ್ ಬರಬೇಕಾಗತ್ತೆ. ಯಾರೇ ಕಸ್ಟಮರ್ ಬರ್ಬೇಕಂದ್ರೂ ಕಾಲ್ ಮಾಡಿದ್ರೆ ನನ್ನ ಅಡ್ರೆಸ್ ಇರ್ಬೋದು, ಲೊಕೇಶನ್ ಇರ್ಬೋದು, ಎಲ್ಲ ಶೇರ್ ಮಾಡ್ತೀನಿ. ಕಾಂಟ್ಯಾಕ್ಟ್ ಮಾಡಿ ಬರಬೇಕಾಗುತ್ತೆ. ಕೆಲವೊಂದು ಟೈಮಲ್ಲಿ ತುಂಬ ರಶ್ಶು ಸಹ ಇರುತ್ತೆ. ಫಸ್ಟೇ ಕಾಲ್ ಮಾಡಿ ಬರ್ತಾ ಇದ್ದೀವಿ ಅಂತಂದ್ಬಿಟ್ಟು ಹೊರಡುವಾಗ ಕಾಲ್ ಮಾಡಿ ಬರೋದು ಒಳ್ಳೇದಿರುತ್ತೆ. ಬನ್ನಿ, ನಮ್ಮಲ್ಲಿರೋ ಸ್ಯಾರೀಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಇದೆಲ್ಲ pure soft silk. Pure soft silk ಅಲ್ಲಿ ಬಂದು ಯಾವುದೋ soft silk one or two thousand ರುಪೀಸ್ಗೆಲ್ಲ ಸಿಗುತ್ತೆ. ಸಾಫ್ಟ್ ಸಿಲ್ಕ್ ಸಿಗಲ್ಲ ಅಂತ ನಾನು ಹೇಳಲ್ಲ, ಆ ಐಟಮು ನನ್ನ ಹತ್ರ ಇದೆ. ಇದು ಬಂದು ಕೈ ಮಗ್ಗದ್ದು, ಕೈಮಗ್ಗ ಅಂದ್ರೆ ಏನಂತ ಕೇಳ್ಬೋದು ನೀವು. ಕೈಮಗ್ಗ ಅಂತಂದ್ರೆ ಒಬ್ಬ ಮನುಷ್ಯ ಮಗ್ಗದಲ್ಲಿ ಕೂತ್ಕೊಂಡು ಎಳೆಗೆ ಎಳೆ ಗಂಟಾಕಿ ಕಾಲಲ್ಲಿ ಕೈ ಎಲ್ಲ ಕೆಲಸ ಕೊಟ್ಟು ಅವರು ತಲೆ ಉಪಯೋಗಿಸಿ ತುಂಬಾ ಶ್ರಮ ಪಟ್ಟು, ಕಣ್ಣು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಒಂದು ಮನುಷ್ಯನ ದೇಹದಲ್ಲಿ, ಒಂದು ಕಣ್ಣು ತುಂಬಾ ಇಂಪಾರ್ಟೆಂಟ್ ಆಗಿರೋ ಅಂಗ ಅಲ್ವಾ. ಅವರು ಆ ಕಣ್ಣಲ್ಲಿ ಸಾವಿರಾರು ಲಕ್ಷಾಂತರ ಎಳೆಗಳನ್ನ ನೋಡಿ ತುಂಬಾ ಸೂಕ್ಷ್ಮವಾಗಿ ಕುತ್ಕೊಂಡು ಕೆಲಸ ಮಾಡ್ತಾರಲ್ವಾ. ಕೈ ಮಗ್ಗದ ಕೆಲಸ ಅಂದ್ರೆ ಅಷ್ಟೇ ತುಂಬಾ ಟಫ್ ಇರುತ್ತೆ. ಇವಾಗಿನ ಕಾಲದಲ್ಲಿ ಯಾರು ಕೈ ಮಗ್ಗದ ಕೆಲಸ ಕಲ್ತ್ಕೊಂಡ್ ಮಾಡ ಅಂತವ್ರು ಯಾರು ಇಲ್ಲ. ನಮ್ಮ ಹಳೆ ಹಳುಬ್ರು ಏನಿದ್ದಾರೆ, ನಮ್ಮ ಹಿರಿ ಹಿರಿಯ ಹಿರಿಯರ್ ಏನಿದ್ದಾರೆ, ಅವರು ಕೆಲವೊಂದು ಕೈ ಮಗ್ಗದವ್ರು ಇದ್ದಾರೆ. ಇವಾಗ್ಲೂ ಕೆಲವೊಂದು ಕಸಬನ್ನ ನಡೆಸ್ಕೊಂಡು ಹೋಗ್ತಾ ಇದೀವಿ ನಾವು. ಅಂತ ನೇಕಾರರಿಗೆ ಒಂದು ಸಪೋರ್ಟ್ ಮಾಡಿ ಅಂತಂದ್ಬಿಟ್ಟು ಕೇಳ್ಕೊಳ್ತೀನಿ ನಾನು. ಯಾಕಂದ್ರೆ ತುಂಬಾನೇ ಕಷ್ಟ ಇದೆ ಕೈಮಗ್ಗ ಸೀರೆ ಅಂತ ನಾವು ಹೇಳ್ಬಿಡ್ಬೋದು. ಹ್ಯಾಂಡ್ಲೂಮ್ ಅಂತ ಅಂದ್ಬಿಟ್ಟು ಎಂಟು ಅಕ್ಷರದಲ್ಲಿ ಮುಗ್ದೇ ಹೋಗ್ಬಿಡುತ್ತೆ ಹ್ಯಾಂಡ್ಲೂಮ್ದ ಅರ್ಥ. ಬಟ್ ಅದ್ರ ಶ್ರಮ ಒಂದು ತುಂಬಾನೇ ಇರುತ್ತೆ. ಯಾವ ತರ ಒಂದು ನಾವು ಸ್ಯಾರಿ ಹಾಕೊಳ್ತೀವಲ್ವ ಕೈಮಗ್ಗದ ರೇಷ್ಮೆ ಸೀರೆ, ಅದು ತಯಾರಾಗೋದಕ್ಕೆ ಎಷ್ಟು ಶ್ರಮ ಇರುತ್ತೆ. ಒಂದು ಬಣ್ಣ ಮಾಡೋದಿರ್ಬೋದು, ಒಂದು ನೂಲ್ ತೆಗಿಯೋದಿರ್ಬೋದು, ಒಂದು ಉರಿ ಆಗೋದು, ಉರಿ ಆದ್ಮೇಲೆ ಅದನ್ನ ಬಂದು ನಾವು ತಯಾರು ಮಾಡೋ ಪ್ರೋಸೆಸಿಂಗ್ ತುಂಬಾನೇ ಇರುತ್ತೆ, ಸುಮ್ನೆ ಆಗೋದಿಲ್ಲ ಸ್ಯಾರಿ. ಇದೆಲ್ಲ ಬಂದು ಪ್ರಿಂಟ್ಸ್ ಅಲ್ಲ, ಇದು ಇದೆಲ್ಲ ಬಂದು ಪ್ರಿಂಟ್ ಮಾಡಿರೋದಲ್ಲ, ಇದು ಕೈಮಗ್ಗದಲ್ಲಿ ಕೈಯಲ್ಲೇ ಹಾಕಿರುವ ಸೀರೆ ಇದು. ಒಂದೊಂದು ಡಿಸೈನ್ ಈ ತರ ಕೂರ್ಬೇಕಂದ್ರೂ ಸಹ ಆ ಡಿಸೈನ್ ಆ ಎಳೆ ಅಲ್ಲೇ ಬಂದು ಕೂರ್ಬೇಕಂದ್ರೆ ಅದಕ್ಕೆ ಶ್ರಮ ತುಂಬಾ ಇರುತ್ತೆ. ಕೈಮಗ್ಗ ಅಂತಂದ್ರೆ hundred percent purity guarantee with ಚಾಲ್ ಅಂತ ಬರುತ್ತೆ, ಜಾಯಿಂಟ್ಸ್, ಅದೊಂದು ಕಂಡುಹಿಡಿಬಹುದು. ಇನ್ನೊಂದು ಜರಿ ತಕೊಂಡು ಸರ್ಕಸ್ ನೋಡಿದಾಗ ಕೆಂಪು ಎಳೆ ಬರುತ್ತೆ ಅಂತ ಕೆಲವೊಂದು ವಿಡಿಯೋದಲ್ಲಿ ನಾನು ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದೀನಿ. ಮತ್ತೆ ರೇಷ್ಮೆ ಇರ್ಬೋದು, ರೇಷ್ಮೆನ ತೆಗೆದು ಸುಟ್ಟಾಗ ಕೂದಲು ಸುಟ್ಟಿರೋ ಕಂಟು ಸ್ಮೆಲ್ ಬರುತ್ತೆ, ಮತ್ತೆ ಬೂದಿ ಆಗುತ್ತೆ. ಇವಾಗ ಕೆಲವೊಂದ್ ಕಡೆ ರೇಷ್ಮೆ ಅಂತ ಕೊಡ್ತಾರೆ, ಸುಟ್ರೆ ಬೂದಿನೂ ಆಗಲ್ಲ, ಚೇಂಗಮ್ ತರ ಆಗತ್ತೆ, ಮತ್ತೆ ಆ ಬೂದಿನೂ ಕೈಗೆ ಸಿಗೋದಿಲ್ಲ. ಈ ತರ ಎಲ್ಲಾನು ಆಗ್ತಾ ಇದೆ. ಕೇರ್ಫುಲ್ ಆಗಿ ನೋಡ್ಕೊಂಡು ತಗೊಳ್ಳಿ. ಮತ್ತೆ ಇನ್ನೊಂದು ಕೆಲವೊಂದು ಗೊತ್ತಿರೋ ಕಡೆ, ಒಂದು ನಂಬಿಕೆ ಇರುವಂತ ಕಡೆ, ಅವಾಗ್ಲೇ ನಾನು ಹೇಳ್ದೆ ಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತಂದ್ರೆ ನಂಬಿಕೆ ಮತ್ತೆ ವಿಶ್ವಾಸಕ್ಕೆ ಇನ್ನೊಂದು ಹೆಸರೇ ಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ. ಓಕೆನಾ? ಒಂದು ನಂಬಿಕೆ ಇಟ್ಟು ಬನ್ನಿ, ನಿಮ್ಮ ನಂಬಿಕೆನ ನಾವು ಉಳಿಸ್ಕೊಳ್ತೀವಿ, ನಮ್ಮನ್ನ ನಂಬಿ ಅಂತ ನಂಬಿಟ್ಟು ಬನ್ನಿ ನೀವು. ಒಂದು ಟ್ರಸ್ಟ್ ಇರುತ್ತೆ ಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅನ್ನೋದ್ರ ಮೇಲೆ ಒಂದು ಟ್ರಸ್ಟ್ ಇದೆ ಆಲ್ರೆಡಿ ಜನಗಳಿಗೆ. ದಯವಿಟ್ಟು ನೀವು ಒಂದ್ಸಲಿ ಬಂದು ನಮ್ಮಲ್ಲಿ ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ತಗೊಳಕ್ಕೆ ಅಂತಲ್ಲ, ಅಟ್ಲೀಸ್ಟ್ ಒಂದ್ ಸಲ ಐಟಮ್ ಇಲ್ಲಿ ಏನಿದೆ, ಇವ್ರು ಇಷ್ಟೆಲ್ಲ ಹೇಳ್ತಿದ್ದಾರೆ, ಏನಕ್ಕೆ ಹೇಳ್ತಿದ್ದಾರೆ ಒಂದ್ಸಲ ನೋಡೋಣ ಅಂತಂದ್ಬಿಟ್ಟು ಬಂದು ಒಂದ್ಸಲ ಚೆಕ್ ಮಾಡಿ ನೋಡಿ ಸರ್. ಇದೆಲ್ಲ ಬಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಕೈ ಮಗ್ಗದ್ದು. ಇದ್ರಲ್ಲಿ ವೆರೈಟೀಸ್ ಬಂದು ಚೆಕ್ಸ್ ಇದೆ, ಬೆಂಟೆಕ್ಸ್ ಇದೆ, ಸಿಂಗಲ್ ಬೆಂಟೆಕ್ಸ್ ಇದೆ, ಬ್ರೋಕೆಟು ಬಂದ್ಬಿಡುತ್ತೆ ಸಾಫ್ಟ್ ಸಿಲ್ಕ್ ಟೈಪ್ ಅಲ್ಲಿ. ಮತ್ತೆ ನೋಡಿ ಇದೆಲ್ಲ ಕೈಮಗ್ಗ, ಕೈಮಗ್ಗದಲ್ಲಿ ಚೆಕ್ಸ್, ಬುಟ್ಟ style, borderless, three D lines, turning ಬುಟ್ಟ ಬರುತ್ತೆ, ಬ್ರೋಕೆಟ್ ಬರುತ್ತೆ, ಸಾಲಾರಿ ಬರುತ್ತೆ, ಬೆಂಟೆಕ್ಸ್ ಬರುತ್ತೆ. ನೋಡಿ ಇದೆಲ್ಲ ಬಂದು ಹ್ಯಾಂಡ್ಲೂಮ್ಸೇನೆ.
ನೋಡಿ, ಇದೆಲ್ಲ ಪವರ್ ಲೂಮ್ಸ್ ಬರುತ್ತೆ. ಪವರ್ ಲೂಮ್ಸ್ ಅಲ್ಲಿ hundred percent pure. Power loom ಅಂದ್ರೆ ಏನಂತ ಕೇಳ್ಬೋದು. ಇಷ್ಟೊತ್ತು ಕೈಮಗ್ಗದ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ ನಾನು. ಪವರ್ ಲೂಮ್ ಅಂತಂದ್ರೆ ಒಂದು ಮಷಿನರಿ. ಆ ಮಷಿನರಿನಲ್ಲೂ ಒಬ್ರು ನಿಂತ್ಕೊಂಡು ಕೆಲಸ ಮಾಡಬೇಕು. ಬಟ್ ಕೈಮಗ್ಗದ ಪ್ರೊಡಕ್ಷನ್ಸ್ ಬಂದು ಒಂದು ಸ್ಯಾರಿ ತಯಾರಾಗೋದಕ್ಕೆ ಹತ್ತು ದಿವಸ ಇಲ್ಲ ಹದಿನೈದು ದಿವಸ ಟೈಮ್ ತಗೊಳುತ್ತೆ. ಬಂದು ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಆ ಡಿಸೈನ್ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕೆಲಸ ಆಗೋದು. ಇದು ಮೆಷಿನರಿನಲ್ಲಿ ಒನ್ ಆರ್ ಟೂ ಡೇಸ್ಗೆ ಒಂದು ಸ್ಯಾರಿ ರೆಡಿ ಆಗುತ್ತೆ. ಎಲ್ಲ computer jacquard, computer punching, but ಬುಟ್ಟ ಎಲ್ಲ ಕಟಿಂಗ್ಸ್ ಬರುತ್ತೆ. ಅದೆಲ್ಲ ಬಂದು ಹ್ಯಾಂಡ್ ಟರ್ನಿಂಗ್ ಬರುತ್ತೆ. ಇದೆಲ್ಲ ಬಂದು ಮಷಿನರಿ ಸ್ವಲ್ಪ ಬೇಗ ಪ್ರೊಡಕ್ಷನ್ಸ್ ಬರುತ್ತೆ. ಅಂದ್ರೆ ಮಟೀರಿಯಲ್ ಎಲ್ಲ ಅದೇ ಹಾಕಿರ್ತೀವಿ, ರೇಷ್ಮೆನೂ ಪ್ಯೂರ್ ಇರುತ್ತೆ, ಜರಿನೂ ಪ್ಯೂರ್ ಇರುತ್ತೆ. ಬಟ್ ಅದು ತಯಾರು ಮಾಡೋ ವಿಧಾನ ಬೇರೆ, ಇದು ತಯಾರು ಮಾಡೋ ವಿಧಾನ ಬೇರೆ ಇರುತ್ತೆ. ನೋಡಿ, ಎಲ್ಲಾ ತರ ಐಟಮ್ಸ್ ಸಿಗುತ್ತೆ. ಗಿಫ್ಟ್ ಐಟಮ್ಸ್ ಇಂದ ಸಾಫ್ಟ್ ಸಿಲ್ಕ್ ಇರ್ಬೋದು, ಸೆಮಿ ಇರ್ಬೋದು. ನೋಡಿ, ಇದೆಲ್ಲ ಬಂದು ನಿಮ್ಗೆ ಪ್ಯೂರ್ ತರ ಅನ್ಸುತ್ತೆ. ಇದು ಈ ಸ್ಯಾರಿ ಪ್ಯೂರ್ ಅನ್ಸುತ್ತೆ, ಬಟ್ ಇದು ಪ್ಯೂರ್ ಅಲ್ಲ, ಸೆಮಿ ಬರುತ್ತೆ. ಇದೆಲ್ಲ ನಿಮ್ಗೊಂದು ಟೂ ಫೈವ್ಗೆ ಸಿಗುತ್ತೆ. ವಿತ್ ಡಿಸ್ಕೌಂಟು ಹೋಯ್ತಂತಂದ್ರೆ ಹತ್ತತ್ರ ಒಂದ್ ಎರಡ್ ಸಾವಿರ ರೂಪಾಯಿಗೆ ಸಿಕ್ಬಿಡ್ಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಡಿಸೈನ್ಸ್ ಎಲ್ಲ. ನೋಡಿ, ನಿಮ್ಗೆ ಪ್ಯೂರ್ ಅಲ್ಲಿ ಬ್ರೈಡಲ್ ಟಿಶ್ಯೂ ತೋರಿಸ್ದೆ, ಅವಾಗ್ಲೇ ತೋರಿಸಿ ಪ್ಯೂರ್ ಟಿಶ್ಯೂ. ಇದೆಲ್ಲ ಸೆಮಿ ಟಿಶ್ಯೂ. ಇದೆಲ್ಲ ನಿಮ್ಗೆ ಒಂದ್ ತ್ರೀ ತೌಸಂಡ್ ಫೋರ್ ತೌಸಂಡ್ ಒಳಗೆ ಬಂದ್ಬಿಡುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಹೋಗ್ತಾನು ಇದೆ. ಮತ್ತೆ ಇದು ಬಂದು ಕ್ವಾಲಿಟಿ ಸಾಫ್ಟ್ ಟಿಶ್ಯೂ ಅಂತ, ತುಂಬಾ ಹಾರ್ಡ್ ಇದ್ದು ತುಂಬಾ ಸ್ಪ್ರೆಡ್ ಆಗೋದು, ಹರಡೋ ತರ ಆದ್ರೆ ಎಂತವ್ರಿಗೂ ಕಿರಿಕಿರಿ ಅನ್ಸುತ್ತೆ ಹಾಕೊಂಡಾಗ. ನೋಡಿ, ಇದೆಲ್ಲ ಆ ತರ ಅಲ್ಲ, ನಾವ್ ಹೆಂಗೆ ವೇರ್ ಮಾಡ್ತೀವಿ, ಹೆಂಗೆ ಉಟ್ಕೊಳ್ತೀವಿ ಅದೇ ತರನೇ ಕುತ್ಕೊಳ್ಳುತ್ತೆ ಇದು ಸ್ಯಾರಿ. ನೋಡಿ, ಇದೆಲ್ಲ ಅಷ್ಟೇನೆ, ತುಂಬಾ ಚೆನ್ನಾಗಿದೆ. ಸಾಲಾರಿ ಲೈನ್ಸು, ಬೆಂಟೆಕ್ಸು, ಕೆಲವೊಂದು ಪೇಸ್ಟಲ್ ಆಗು ಇದೆ, ಡಾರ್ಕ್ ಕಲರ್ಸ್ ಇದೆ. ಕಸ್ಟಮರ್ ಟೇಸ್ಟ್ ತಕ್ಕಂತೆ ತುಂಬಾ ಯುನಿಕ್ ಆಗಿ ಡಿಸೈನ್, ಮೇನ್ ಬುಟ್ಟ ಸ್ಟೈಲ್ ಇರ್ಬೋದು. ಅದೆಲ್ಲ ಬಂದು ಡೀಸೆಂಟ್ ಆಗಿ ಇದ್ದಾಗ ನಮ್ಗೆ ಹಾಕೊಳ್ಳೋರ್ಗು ಒಂದು ಖುಷಿ ಇರುತ್ತೆ. ಹೆಂಗಂದ್ರೆ ಹಂಗೆ ನಾವು ವ್ಯೂ ಮಾಡಿಸೋದಿಲ್ಲ. ನೋಡಿ, ಇದು ಸಾಫ್ಟ್ ಸಿಲ್ಕ್ ಗಿಫ್ಟ್ ಐಟಮು. ಇದು ಬಂದು thousand one twenty rupees. With discount ಹೋಯ್ತಂತಂದ್ರೆ ಅವ್ರಿಗೆ ಒಂದು ತೌಸಂಡ್ ನೈನ್ ಹಂಡ್ರೆಡ್ಗೆ ಬರ್ಬೋದು. Thousand rupees or nine hundred ರುಪೀಸ್ಗೆ ಬರ್ಬೋದು. ಅಂದ್ರೆ ಕ್ವಾಲಿಟಿ ಇದು ಬಂದು ವಾಷಬಲ್ಲು ಹೌದು, ಬೇಕಂದ್ರೆ ಅವ್ರು ವಾಶ್ ಮಾಡ್ಕೋಬಹುದು. ಎಲ್ಲಾದು ಡ್ರೈ ವಾಶ್ ಡ್ರೈ ವಾಶ್ ಅಂತಂತಾರೆ. ಕೆಲವೊಂದು ಸ್ಯಾರಿಗಳು ವಾಷಬಲ್ಲು ಇದೆ. ನೋಡಿ, ಇದೆಲ್ಲ ಕ್ವಾಲಿಟಿ ಡಿಸೈನ್ಸ್, ಬಾರ್ಡರ್ ಸ್ಟೈಲ್ ಎಲ್ಲ ತುಂಬಾ ಚೆನ್ನಾಗಿದೆ. ಗಿಫ್ಟ್ಗೆ ಆರಾಮಾಗಿ ತಗೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ. ಬೇಕಂದ್ರೆ ಅವ್ರು ವಾಶ್ಗೂ ಹಾಕೋಬಹುದು ಇದನ್ನ. ನೋಡಿ, ಎಲ್ಲಾ ತರ ಐಟಮ್ಸ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಬ್ರೈಡಲ್ಸ್ ಇದೆ, ಕುಟ್ಟು ಸ್ಟೈಲ್ ಇದೆ, ಡಾರ್ಕ್ ಇದೆ, ಲೈಟ್ ಇದೆ, ಪೇಸ್ಟಲ್ಸ್ ಇದೆ, ಯಾವ ತರ ಬೇಕಾದ್ರೂ ಇರುತ್ತೆ ಸರ್ ಐಟಮ್ಸ್. ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ. Thank.